ಲೈಫ್ ಟುಡೇ ಇದು ನನ್ನ ಮೊದಲನೇ ಸಿನಿಮಾ. ಮೊದಲನೇದಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮದ ಮಿತ್ರರಿಗೂ ಹಾಗೂ ನನ್ನೆಲ್ಲ ಸ್ನೇಹಿತರಿಗೂ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳ್ಸೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ನಾನು ಧ್ರುವ ಸರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you so much sir. ಯಾಕಂದರೆ ನಾನು 3 ಡೇಸಿಂದ ಧ್ರುವ ಸರ್ನ ಮೀಟ್ ಮಾಡ್ತಾ ಇದ್ದೆ. KD shooting night ನಡೀತಾ ಇದೆ. ಅವ್ರದ್ದು ಒಂದು 6 o'clock start ಆಗಿ ಅರ್ಲಿ ಮಾರ್ನಿಂಗ್ ಮುಗಿತಾ ಇದೆ. ಬಟ್ ಸ್ಟಿಲ್ ನಮಗೋಸ್ಕರ ಇವತ್ತು ಬಂದು ಅವ್ರು ಸಪೋರ್ಟ್ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ನಾನು ಯಾವ ರೀತಿ thanks ಹೇಳಬೇಕು ಅಂತ ಗೊತ್ತಿಲ್ಲ. Thank you so much sir. ನಿಮ್ಮ ಪ್ರೀತಿಗೆ ನಾನು ನಿಜವಾಗ್ಲೂ ಆಭಾರಿಯಾಗಿರ್ತೀನಿ. ಆ್ಯಂಡ್ ಈ ಸಿನಿಮಾದ ಟೆಕ್ನಿಷಿಯನ್ಸ್ ಬಗ್ಗೆ ಮಾತಾಡಬೇಕಂದ್ರೆ ನಮ್ಮ ಡೈರೆಕ್ಟರ್ ಬಂದು ಕಾಂತಾ ಕನ್ನಲಿ ಸರ್. ಸರ್ ಜೊತೆ ವರ್ಕ್ ಮಾಡೋಕ್ಕೆ ತುಂಬ ಎಕ್ಸೈಟೆಡ್ ಆಗಿದ್ದೀನಿ. ಆ್ಯಂಡ್ ನಮ್ಮ ಸಿನಿಮಾದ DOP ಬಂದು ಸತೀಶ್ ಕುಮಾರ್ ಅವರು. ಅವ್ರ ಬಗ್ಗೆ ಹೇಳ್ಬೇಕಂದ್ರೆ more than a DOP is like a brother for me. Day ಒನ್ನಿಂದ ಇಲ್ಲಿವರೆಗೂ ನನ್ನ ಜೊತೆ ನಿಂತಿರತಕ್ಕಂಥ ಏಕೈಕ ಪರ್ಸನ್ನು. ಆ್ಯಂಡ್ ನಮ್ಮ ಶ್ರೀಧರ್ ಸರ್, ಕನ್ನಡ ಚಿತ್ರರಂಗದಲ್ಲಿ ಒಂದು ಮೆಲೋಡಿ ಹಿಟ್ ಸಾಂಗ್ಸ್ ಅಂತ ಕೇಳ್ತಾ ಬಂದರೆ ಸರ್ದೇ ದೊಡ್ಡ ಲಿಸ್ಟ್ ಇದೆ. ಆ ಶ್ರೀಧರ್ ಸರ್ ನಮ್ಮ ಸಿನಿಮಾಗೆ ಮಾಡ್ತಾ ಇರೋದು ನನಗೆ ತುಂಬ lucky. Thank you so much sir. And Lekha ಅವರು ಈ ಸಿನಿಮಾದ ನಾಯಕಿ, ಅವ್ರ ಬಗ್ಗೆ ಒಂದು ಮಾತು ಹೇಳೋಕ್ಕೆ ಇಷ್ಟಪಡ್ತೀನಿ. She is a very professional actress. ಅವ್ರನ್ನ ಡೇ ಒನ್ ಮೀಟ್ ಮಾಡಿದಾಗೇ ಅವರಿಂದ ಕಲಿಬೇಕಾ ಅಂತ ತುಂಬ ಅನ್ನಿಸ್ತು. ನನಗಿಂತ 10 ಮಿನಿಟ್ಸ್ ಮುಂಚೆ ಬಂದು ಇದ್ದರು. ಆಮೇಲೆ ತುಂಬ ವಿಷಯ ಅವರಿಂದ ಕಲಿತಾ ಇದ್ದೀನಿ. She is very supportive and ಅವ್ರ ಜೊತೆನೂ ಕೆಲಸ ಮಾಡೋಕ್ಕೆ ನಂಗೆ ತುಂಬ ಖುಷಿ ಇದೆ. ಆ್ಯಂಡ್ ಮುಖ್ಯವಾಗಿ ಚಿತ್ರದ ನಿರ್ಮಾಪಕರು, ಅವ್ರ ಬಗ್ಗೆ ಹೇಳೋಕ್ಕಿಂತ ಮುಂಚೆ ಒಂದು ವರ್ಡ್ ಹೇಳೋಕ್ಕೆ ಇಷ್ಟಪಡ್ತೀನಿ. ತಾಯಿ ಜನ್ಮ ಕೊಡ್ತಾಳೆ, ತಂದೆ ಜೀವನ ಕೊಡ್ತಾನೆ. ತಂದೆ ತಾಯಿ ಕೊಟ್ಟಿರೋ ಜೀವನಕ್ಕೆ ಒಂದು ಅವಕಾಶ ಕೊಡೋದು ಒಬ್ಬರು ನಿರ್ಮಾಪಕರು. ಸೊ ನಮ್ಮ ಪ್ರದೀಪ್ ಸರ್ ಮೋರ್ ಅವ್ರ ಬಗ್ಗೆ ಎಮೋಷನಲ್ ಆಗ್ತೀನಿ. More than everything is like a brother for me. Thank you so much. ಇದೇ ರೀತಿ ನಿಮ್ಮ ಸಪೋರ್ಟ್ ಇರಲಿ. Thank you.